ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಅನ್ಕೊತಾ ಇದ್ದೀನಿ. Uttara Karnataka Adige jote ನಾನು ನಿಮ್ಮನೆ ಮಗಳು Buvana. ಇವತ್ತು ನಾವು ಬೇಲ್ಪುರಿ ಮಾಡೋದನ್ನು ತೋರಿಸ್ಕೊಡ್ತಾ ಇದ್ದೀನಿ. ಎಲ್ಲರಿಗೂ ಗೊತ್ತಿರುತ್ತೆ, ಬಟ್ ನಾವು ನಮ್ಮ ಮನೇಲಿ ಯಾವ ಥರ ಮಾಡ್ತೀವಿ, ನಮ್ಮ ಉತ್ತರ ಕರ್ನಾಟಕ ಸೈಡಲ್ಲಿ ಯಾವ ಥರ ಮಾಡ್ತಾರೆ ಅಂತ ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ನೋಡಿ, ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಏನೇನು ಬೇಕಂತ ನೋಡ್ಕೊಂಡು ಬರೋಣ ಬನ್ನಿ. ಬೇಲ್ಪುರಿ ಮಾಡೋದಕ್ಕೆ ಮೊದಲನೇದಾಗಿ ಚುಮ್ಮರಿ ತೊಗೊಂಡಿದ್ದೀನಿ, ಅಂದರೆ ಬೇಲ್ ತೊಗೊಂಡಿದ್ದೇವೆ, ಸಪ್ಪೆ ಚುಮ್ಮರಿ. ನೋಡಿ ಎಷ್ಟು ಕ್ರಿಸ್ಪಿಯಾಗಿದೆ. ಬೇಲ್ ತೊಗೊಂಡಿದ್ದೀವಿ ಮೊದಲನೇದಾಗಿ. ಆ ನಂತರ ಅಚ್ಚ ಖಾರದ ಪುಡಿ ತೊಗೊಂಡಿದ್ದೇವೆ. ಆಮೇಲೆ ಮೊನ್ನೆ ಮಾಡಿಟ್ಕೊಂಡಿದ್ವಲ್ಲ ಹಸಿ ಖಾರ, ಆ ಹಸಿ ಖಾರ ತೊಗೊಂಡಿದ್ದೇವೆ. ಉಪ್ಪು, ಆಮೇಲೆ ಇದು ಹುಣಸೆ ಹಣ್ಣನ್ನು ರಸ ತಕ್ಕೊಂಡು, ಹುಣಸೆ ಹಣ್ಣಿನ ರಸ ತಕ್ಕೊಂಡು ಅದಕ್ಕೆ ಬೆಲ್ಲನ ಅದರಲ್ಲಿ ಕರಗಿಸಿ ಸ್ವೀಟ್ ಪಾನಿ ಮಾಡ್ಕೊಂಡಿದ್ದೇವೆ. ಆಮೇಲೆ ಶೇಂಗಾ ಕಾಳು, ಕರ್ದಿರೋ ಶೇಂಗಾ ಕಾಳು ಇದು ಎಣ್ಣೆಯಲ್ಲಿ. ಆನಂತರ ತರಕಾರಿ ತೊಗೊಂಡಿದ್ದೀವಿ. ತರಕಾರೀಲಿ ಟೊಮೆಟೊ, ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಆಮೇಲೆ ಕ್ಯಾರೆಟ್, ಇದಿಷ್ಟು ತಗೊಂಡಿರೋದು. ಇವಾಗ ಇದನ್ನು ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಮೊದಲನೇದಾಗಿ ಎಲ್ಲ ತರಕಾರಿನೂ ಇದಕ್ಕೆ ಮೊದಲನೇದಾಗಿ ಹಾಕ್ಕೊತಾ ಇದ್ದೇವೆ ಒಂದೊಂದಾಗಿ. ಮೊದಲು ಟೊಮೆಟೊ, ಆಮೇಲೆ ಈರುಳ್ಳಿ, ಆಮೇಲೆ ಕ್ಯಾರೆಟ್ ಮತ್ತು ಕೊತ್ತಂಬರಿ. ನೋಡಿ, ಇದಿಷ್ಟೂ ಹಾಕ್ಕೊಂಡಿದ್ದೀವಿ. ಇವಾಗ ಎಲ್ಲ ಇದು ಸ್ಪೈಸಸ್ನ ಹಾಕ್ಕೊತಾ ಇದ್ದೇವೆ. ಖಾರದ ಪುಡಿ, ಅಚ್ಚ ಖಾರದ ಪುಡಿ ಸ್ವಲ್ಪ ಕಲರ್ಗೆ ಹಾಕ್ಕೊಳ್ಳಿ, ಖಾರಕ್ಕೆ ಹಸಿ ಖಾರ ಹಾಕ್ಕೊಳ್ಳಿ, ಚೆನ್ನಾಗಿರುತ್ತೆ ಟೇಸ್ಟು. ಕಲರ್ಗೆ ಸ್ವಲ್ಪ ಅಷ್ಟೇ ಅಚ್ಚ ಖಾರದ ಪುಡಿ ಹಾಕ್ಕೊಳ್ಳಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳಿ. ಸಪ್ಪೆ ಚುಮ್ಮರಿ ತೊಗೊಂಡ್ರೆ ಸ್ವಲ್ಪ ಉಪ್ಪು ಹೆಚ್ಚು ಕಡಿಮೆ ಆದರೂ ನಡೆಯುತ್ತೆ. ಇವಾಗ ಶೇಂಗಾ ಕಾಳು, ಉಪ್ಪು ಇರೋದನ್ನು ತೊಗೊಂಡ್ರೆ ಸ್ವಲ್ಪ ನೋಡ್ಕೊಂಡು ಹಾಕ್ಕೊಳ್ಳಿ, ಯಾಕಂದರೆ ಅದು ಚುಮ್ಮರಿಲೂ ಉಪ್ಪಿರುತ್ತೆ, ಇದರಲ್ಲಿ ಉಪ್ಪು ಜಾಸ್ತಿ ಆಗಿಬಿಡುತ್ತೆ. ಇವಾಗ ಸ್ವೀಟ್ ಪಾನಿ ಹಾಕ್ಕೊತಾ ಇದ್ದೀವಿ. ಸ್ವೀಟ್ ಎಷ್ಟು ಬೇಕಾಗುತ್ತಲ್ಲ ಸ್ವೀಟು ಮತ್ತು ಹುಳಿನ ನೋಡ್ಕೊಂಡ್ಬಿಟ್ಟು ಹಾಕ್ಕೊಳ್ಳಿ. ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ ಎಲ್ಲನೂ.
ಈಸಿಯಾಗಿ ಮಾಡ್ಕೋಬೋದು. ಸಾಯಂಕಾಲ ಟೈಮಲ್ಲಿ ಸ್ನ್ಯಾಕ್ಸ್ ಚೆನ್ನಾಗಿರುತ್ತೆ. ಇವಾಗ ಚಳಿಗಾಲ ಅಲ್ವಾ, ತುಂಬ ಚೆನ್ನಾಗಿ ಅನಿಸುತ್ತೆ ತಿನ್ನೋದಕ್ಕೆಲ್ಲ. ಅದಕ್ಕೆ ಗ್ಯಾಸ್ ಅದು ಏನು ಬೇಡ. ನೋಡಿ ಇವಾಗ ಎಷ್ಟು ಚೆನ್ನಾಗಿ ಕಲಿಸ್ಕೊಂಡಿದ್ದೀವಿ. ಮಕ್ಕಳಿಗೆಲ್ಲ ಪಟ್ಟಣದಲ್ಲಿ ಹಾಕ್ಕೊಟ್ರೆ ಇಷ್ಟಪಟ್ಕೊಂಡು ತಿಂತಾರೆ ಸ್ನ್ಯಾಕ್ಸು. ನೋಡಿ ಎಷ್ಟು ಚೆನ್ನಾಗಾಗಿದೆ. ಇವಾಗ ಒಂದು ಪ್ಲೇಟ್ಗೆ ಸರ್ವ್ ಮಾಡ್ಕೊತಾ ಇದ್ದೀವಿ. ಇಷ್ಟ ಆದರೆ ನನ್ನ ಚಾನಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಪೋರ್ಟ್ ಮಾಡಿ. ತುಂಬ ಚೆನ್ನಾಗಿ ಸಪೋರ್ಟ್ ಬರ್ತಾಯಿದೆ, ಎಲ್ಲರೂ ಚೆನ್ನಾಗಿ ನೋಡ್ತಾ ಇದ್ದೀರಾ ನಮ್ಮ ಚಾನಲ್ನ. ಇವಾಗ ನೋಡಿ ಸರ್ವ್ ಮಾಡಿದ್ದೇವೆ. ಮತ್ತು ನಾಳೆ ರೆಸಿಪಿಯೊಂದಿಗೆ ಸಿಗ್ತೀನಿ. ಬಾಯ್ ಬಾಯ್.